ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನ್ ಸೃಷ್ಟಿ ನಾಯ್ಕ್. ಹೊನ್ನಾವರ ತಾಲೂಕಿನ ಹರಡಸೆಯ ಶ್ರೀ ಲಕ್ಷ್ಮೀನರಸಿಂಹ ದೇವಾಲಯದಲ್ಲಿ ನಡೆದ ಕಾರ್ತಿಕ ದೀಪೋತ್ಸವದ ಭಕ್ತಿ ಭಜನಾ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಏಕೈಕ ಬುಲ್ಬುಲ್ ತರಂಗ್ ವಾದಕರಾದ ವಿಶ್ವನಾಥ್ ಭಟ್ ಗೋಡಮಕ್ಕಿ ಹಾಗೂ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರುಗಳು ಭಾಗಿಯಾಗಿದ್ದು ವಿಶೇಷವಾಗಿತ್ತು.
ಹೊನ್ನಾವರ ತಾಲೂಕಿನ ಹರಡಸೆಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಪ್ರಾರಂಭವಾದ ದೀಪೋತ್ಸವವು ಭಕ್ತಾದಿಗಳ ಸೇವೆಯೊಂದಿಗೆ ಎರಡು ತಿಂಗಳುಗಳ ಪರ್ಯಂತ ನಡೆಯಲಿದೆ. ಪ್ರತಿದಿನ ಸಂಜೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯ ತನಕ ಭಜನೆ, ಮಹಾಪೂಜೆ ಹಾಗೂ ಪ್ರಸಾದ ವಿತರಣೆ ನಡೆಯಲಿದೆ. ಅಂತೆಯೇ ಹರಡಸೆಯ ನರಸಿಂಹನಾಯಕ್ ಹಾಗೂ ಗೋವಿಂದ ನಾಯಕ್ ಅವರ ದೀಪೋತ್ಸವ ಸೇವೆಯು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಭಜನಾ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಜ್ಯ ಪ್ರಶಸ್ತಿ ವಿಜೇತ ಗಾಯಕ ಮಾರುತಿ ನಾಯಕ್ ಕೂಜಳ್ಳಿ, ಮಾರುತಿ ನಾಯಕ್ ಹಿರೇಬೈಲ್ ಭಾಗಿಯಾಗಿ ಸುಮಧುರವಾಗಿ ಹಾಡಿದ್ರು. ಇವರಿಗೆ ವಿಜಯ್ ಮಹಾಲೆ ಕುಮಟಾ ಹಾರ್ಮೋನಿಯಂ ಸಾಥ್ ಹಾಗೂ ವಿನಾಯಕ್ ಭಟ್ ಹರಡಸೆ ತಬಲಾ ಸಾಥ್ ನೀಡಿ ಕಾರ್ಯಕ್ರಮದ ಮೆರುಗನ್ನ ಹೆಚ್ಚಿಸಿದ್ರು. ಇನ್ನು ಜಿಲ್ಲೆಯ ಖ್ಯಾತ ಹಿರಿಯ ಕಲಾವಿದ ವಿಶ್ವನಾಥ್ ಭಟ್ ಬುಲ್ಬುಲ್ ತರಂಗ್ ವಾದನದಲ್ಲಿ ಭಜನೆಗೆ ಪೂರಕವಾದ ಮ್ಯೂಸಿಕ್ ನುಡಿಸಿ ಎಲ್ಲರನ್ನ ರಂಜಿಸಿದ್ರು. ಕೊನೆಯಲ್ಲಿ ಮಾಲ್ಕಮ್ಸ್ ರಾಗದ ಚೀಸ್ ನುಡಿಸಿ ಭಕ್ತವೃಂದದ ಮೆಚ್ಚುಗೆಗೆ ಸಾಕ್ಷಿಯಾದರು. ವಿಶ್ವನಾಥ್ ಭಟ್ ಅವರು ಉತ್ತರ ಕನ್ನಡ ಜಿಲ್ಲೆಯ ಏಕೈಕ ಬುಲ್ಬುಲ್ ತರಂಗವಾದಕರಾಗಿದ್ದು, ತೊಂಬತ್ತರ ದಶಕದಲ್ಲಿ ನಾಟಕ ರಂಗದ ಹೆಸರಾಂತ ಹಿನ್ನೆಲೆ ಸಂಗೀತಗಾರರಾಗಿ ಹೆಸರು ಮಾಡಿದ್ದವರು. ಪ್ರಸ್ತುತ ಹೋಟೆಲ್ ಉದ್ಯಮದಲ್ಲಿ ಸಕ್ರಿಯರಾಗಿರುವ ಇವರು ಕಲಾಭಿಮಾನಿಗಳ ಒತ್ತಾಯದ ಮೇರೆಗೆ ಹರಡಸೆ ದೀಪೋತ್ಸವದಲ್ಲಿ ಭಾಗಿಯಾಗಿದ್ರು. ಇನ್ನು ಈ ಸಂದರ್ಭದಲ್ಲಿ ವಾದ್ಯವನ್ನ ಪರಿಚಯಿಸಿ ಮಾತನಾಡಿದ ವಿಶ್ವನಾಥ್ ಭಟ್, ಬುಲ್ಬುಲ್ ತರಂಗ್ ಒಂದು ತಂತಿ ವಾದ್ಯವಾಗಿದೆ. ಇದನ್ನ ಇಂಡಿಯನ್ ಬ್ಯಾಂಜೋ ಎಂದು ಕರೆಯುತ್ತಾರೆ. ಸೂಫಿ ಗಾಯನ ಪ್ರಕಾರದ ಕವಾಲಿ ಹಾಡುಗಳಲ್ಲಿ ಈ ವಾದ್ಯದ ಬಳಕೆ ಹೆಚ್ಚಾಗಿದೆ. ಈ ವಾದ್ಯದಲ್ಲಿ ತಂತಿ ಮತ್ತು ಕೀಲಿಗಳು ಪ್ರಮುಖವಾಗಿದ್ದು, ಏಕಕಾಲಕ್ಕೆ ಎರಡೂ ಕೈಗಳನ್ನು ಬಳಸಿ ನುಡಿಸುವುದು ಕಷ್ಟವಾದ ಕಾರಣ ಈ ವಾದ್ಯವನ್ನ ಕಲಿಯಲು ಯಾರೂ ಶ್ರಮ ಪಡ್ತಾ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ ಬಹುಶಃ ನನ್ನ ಕಾಲಕ್ಕೆ ಈ ಅಪರೂಪದ ವಾದ್ಯ ಕೊನೆಯಾಗಿ ಬಿಡಬಹುದೆಂಬ ನೋವು ನನಗಿದೆ ಎಂದರು.
ಬಹುಶಃ ನನಗನ್ಸೋ ಪ್ರಕಾರ ನಾ ಹೋದ್ರೆ ನನ್ನ ಜೊತೆಗೆ ಈ ವಾದ್ಯನೂ ಹೋಗ್ಬಿಡ್ತದೆ ಅನ್ನೋ ಅನಿಸ್ತದೆ. ಯಾಕಂದ್ರೆ ಯಾರೂ ಇದನ್ನು ಕಲಿಯೋದಿಲ್ಲ. ಕಾರಣ ಏನಂದ್ರೆ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡು ಒಮ್ಮೆಲೆ ಪ್ಲೇ ಆಗಬೇಕು. ಆ್ಯಕ್ಚುಲಿ ನಾನು ಎಡಗೈ ರೊಡ್ಡ ಅಲ್ಲ, ನಂದು ಬಲಗೈ, ಆದರೆ ಬಾರಿಸೋದೆಲ್ಲ ಎಡಗೈಲೇ ಬಾರಿಸ್ಬಿಡ್ತೀನಿ. ಒಂದೇ ಸಲ ಎಟ್ ಎ ಟೈಮು ಬಲ ಮತ್ತು ಎಡಗೈ ಎರಡೂ ಪ್ಲೇ ಆಗಬೇಕು. ಹಾಗಾಗಿ ಇದನ್ನು ಕಲೀಲಿಕ್ಕೆ ಯಾರೂ ಬರೋದಿಲ್ಲ. ಬಹಳ ಪ್ರಯತ್ನ ಮಾಡಿದೆ ನಾನು. ಐದು ದಿವಸ ಬರ್ತಾರೆ, ಆರನೇ ದಿವಸ ಬರೋದೇ ಇಲ್ಲ. ಒಂದು ಎಂಟು ಹತ್ತು ಜನ ಪ್ರಯ ಮಾಡಿದ್ರು, ಹುಡುಗರು ಬಂದರು, ಕಲಿತೀನಿ ಕಲಿತೀನಿ ಅಂತ ಬರ್ತಾರೆ, ಒಬ್ಬರು ಕಲಿಯೋದಿಲ್ಲ. ಹಾಗಾಗಿ ಬಹಳ ಅಪರೂಪದ ವಾದ್ಯ ಇದು ಅಂತ ಹೇಳಲಿಕ್ಕೆ ಬಯಸ್ತೇನೆ.